ಹಾಯ್, ನಮಸ್ಕಾರ. Geetha.v ಅಡುಗೆಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಕಡಲೆಬೇಳೆ ಅಕ್ಕಿ ಹಾಕಿದ ಪಾಯಸ ಯಾವ ರೀತಿ ಮಾಡೋದು ನೋಡೋಣ. ಹಳೆ ಕಾಲಿಂದ ಪಾಯಸ ಇದು. ಬನ್ನಿ ಯಾವ ರೀತಿ ಇದು ನಾನು 1.5 ಅವರು ನಾನು 1 ಕಪ್ಪಷ್ಟು ಕಡಲೆಬೇಳೆನ ತೆಗೆದು ತೊಳೆದು ಚೆನ್ನಾಗಿ ನೆನೆಸಿಟ್ಕೊಂಡಿದ್ದೆ. ಒಂದು ಕುಕ್ಕರ್ ಪಾತ್ರೆ ಇಟ್ಕೊಂಡು ಕಡಲೆಬೇಳೆನ ಹಾಕ್ಕೊಂಬಿಡೋಣ. ಕಡಲೆಬೇಳೆ ಮುಳುಗಷ್ಟು ನೀರು ಹಾಕಿ ಒಂದು 4 ವಿಸಲ್ ಬರ್ಸೋಣ. ಈ ಕಪ್ಪೊಳಗೆ ನಾನು 1 ಕಪ್ ಹಾಕ್ಕೊಂಡಿದ್ದೀನಿ ಕಡಲೆಬೇಳೆ, ನೋಡಿದ್ರೆ ಗೊತ್ತಾಗ್ತೈತಲ್ಲ. ಈಗ ಬೇಯಲಿಕ್ಕೆ ಇಟ್ಟಿದ್ದೀನಿ ನೋಡಿ. ಕಡಲೆಬೇಳೆ ತೀರ ಬೇಯಬೇಡ್ದು ನೋಡಿ, ಈ ಥರ ಬೆಂದಿದೆ. ಯಾವುದ್ರೊಳಗೆ ನಾವು ಕಡಲೆಬೇಳೆ ಹಾಕಿದ್ವಲ್ಲ ಅದರೊಳಗಡೆ ನಾವು 1 ಕಪ್ಪಷ್ಟು ತೆಂಗಿನಕಾಯಿ ಹಾಕ್ಕೊಂಬಿಡೋಣ ಮಿಕ್ಸಿಗೆ. ಏಲಕ್ಕಿ ಬಿಡಿಸಿಟ್ಟಿರೋದು 4, ಅದು ಹಾಕ್ಕೊತೀನಿ. ಸ್ವಲ್ಪ ನೀರು ಹಾಕಿ ಒಂದು ಸತಿ ರುಬ್ಕೊಂಬರೋಣ. ನಾನು 2 ಸ್ಪೂನಷ್ಟು ಅಕ್ಕಿ ನಾನು ನೆನೆಸಿಟ್ಟಿದ್ದೆ, ಅದು ಹಾಕ್ಕೊತೀನಿ. ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಂಬರೋಣ. ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಕಡಲೆಬೇಳೆ ತಿರ್ಗಾ ಬೇಯಕ್ಕಿಟ್ಟೆ, ಅಂದರೆ ಬೇರೆ ಪಾತ್ರೆಗೆ ಹಾಕಿಟ್ಟೆ. ಕುಕ್ಕರ್ ಬಟ್ಲಿಂದ ತೆಗೆದು ರುಬ್ಬಿಟ್ಟಿದ್ವಲ್ಲ ಆ ಮಿಶ್ರಣ ಹಾಕ್ಕೊಂಬಿಡೋಣ. ಈಗ ಇದು ಗಟ್ಟಿ ಆಗ್ತೈತೆ ನೋಡಿಕೊಂಡು ಒಂದು 2 ಲೋಟಷ್ಟು ನೀರು ಹಾಕೋಣ. 2 ಲೋಟ ನೀರು ಹಾಕ್ಕೊಂಡಿದ್ದೀನಿ, ಯಾಕಂದರೆ ಗಟ್ಟಿ ಆಗ್ತೈತೆ ಅದಕ್ಕೆ. ಈಗ ಇದು ಕುದೀಲಿಕ್ಕೆ ಬಿಡೋಣ. ಸ್ವೀಟ್ ಎಷ್ಟು ಬೇಕೋ ನೋಡಿಕೊಂಡು ಬೆಲ್ಲ ಹಾಕ್ಕೊಂಬಿಡೋಣ. ಈಗ ಮಿಕ್ಸ್ ಮಾಡೋಣ. ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ಕೈ ಇದು ಕಡಿಮೆ ಉರಿಯೊಳಗೆ ಗ್ಯಾಸ್ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇರಿ. ಕೈ ಬಿಟ್ಟರೆ ಕೆಳಗಡೆ ತಳ ಇಳಿಯೋ ಇದಿದೆ. ಅವಾಗೆಲ್ಲ ನಮ್ಮ ಅಜ್ಜಿ ನಮ್ಮಮ್ಮ ಎಲ್ಲ ಇಂಥದೇ ಪಾಯಸಗಳು ಮಾಡ್ತಾ ಇದ್ದಿದ್ದು. ಒಂದು ಅನ್ನದು, ಇಲ್ಲಾಂದರೆ ಕಡಲೆಬೇಳೆಂದು. ಅಕ್ಕಿ ಪಾಯಸ ಅಂದರೆ ತುಂಬಾ ಚೆನ್ನಾಗಿರ್ತೈತೆ. ಕಡಲೆಬೇಳೆ ಜೊತೆಗೆ ಅಕ್ಕಿ ಹಾಕಿ ಮಾಡ್ಕೊಳೋದು ಅದೂ ಚೆನ್ನಾಗಿರ್ತೈತೆ. ನೋಡಿ, ಗಟ್ಟಿ ಆಗ್ತಾ ಬರ್ತಾ ಇದೆ. ಇನ್ನೊಂದು ಕುದಿ ಕುದೀಲಿ. ನೋಡಿ, ಬೆಲ್ಲ ಚೆನ್ನಾಗಿ ಕರಗಿದೆ. ನೋಡಿ, ಈ ಹದಕ್ಕಿದ್ರೆ ನಿಮ್ಗೆ ಗೊತ್ತಾಗ್ತಿತ್ತಲ್ಲ, ಈ ಹದಕ್ಕಿದ್ರೆ ಸಾಕು. ನೋಡಿ, ಇಳಿಸ್ಬಿಡೋಣ, ಸಾಕು. ಇಲ್ಲಾಂದ್ರೆ ತೀರಾ ಗಟ್ಟಿ ಆಗ್ಬಿಡ್ತೈತೆ. ನಾಟಿ ಹಸುವಿನ ತುಪ್ಪ ಒಂದು 3-4 ಸ್ಪೂನ್ ಹಾಕ್ಕೊತೀನಿ. ಇದು ನನ್ನ ಮಗಳ ಮನೆಗೆ ನಾಟಿ ಹಸು ಇದೆ, ಅದ್ರದ್ದು ಇದು. ಈಗ ಗೋಡಂಬಿ ದ್ರಾಕ್ಷಿ ಹಾಕ್ಕೊಂಬಿಡೋಣ. ಮಿಕ್ಸ್ ಮಾಡ್ಕೊಳೋಣ. ನೋಡಿ, ಆಗಿದೆ. ಗ್ಯಾಸ್ ಆಫ್ ಮಾಡೋಣ. ಈಗ ಹಾಕ್ಕೊಂಬಿಡೋಣ ಇದಕ್ಕೆ.
ಚೆನ್ನಾಗೆ ಮಿಕ್ಸ್ ಮಾಡ್ಕೊಳೋಣ. ಈಗ ಪಾಯಸ ದೇವ್ರಿಗಿಡಬೇಕು, ಹಂಗಾಗಿ ಹಾಕ್ಕೊತೀನಿ. ನೋಡಿದ್ರಲ್ಲ ಕಡಲೆಬೇಳೆ ಅಕ್ಕಿ ಪಾಯಸ ಯಾವ ರೀತಿ ಮಾಡೋದಂತ ಹೇಳಿ. ನಾನು ದೀಪಾವಳಿಗೆ ಇದೇ ಹಬ್ಬ ಮಾಡಿದ್ದೆ. ದೀಪಾವಳಿ ಹಬ್ಬದ ನಿಮಗೆ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಚೆನ್ನಾಗಿರಿ. ಮತ್ತು ನನ್ನ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವಿಡಿಯೋ ನೋಡೋದಕ್ಕಾಗಿ. ಬಾಯ್.